Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, the ನಜರ್ is real ಅಂತ ಹೇಳ್ತಾರಲ್ಲ, this is why I started believing these days. Gold shopping video ಹಾಕಿದ್ದೆ ಹಾಕಿದ್ದು ಮನೇಲಿ ಎಲ್ಲರೂ ದಬಾಕೊಂಡಿದ್ದೀವಿ. ಅದ್ರ ನೆಕ್ಸ್ಟ್ ದಿನಾನೇ ಆಲ್ಮೋಸ್ಟ್ ಪಾಪುಗೂ ಹುಷಾರಿಲ್ಲ, ನನಗೂ ಹುಷಾರಿಲ್ಲ, ಸೋಮು ಒಬ್ಬರು ಬಿಟ್ಟರೆ ಅಮ್ಮಂಗೆ ಎಲ್ಲರಿಗೂ ಹುಷಾರಿಲ್ಲ. ಓಕೆ, ಎಲ್ಲ ಪಾರ್ಟ್ ಆಫ್ ಲೈಫ್ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರೋಣ. ಸೊ ನಮ್ಮ ಮಾಮ ಅವ್ರದ್ದು ತಿಂಗಳು ತಿಥಿ ಇದೆಲ್ಲ, ಅದೇ ಒಂದು ಇದು ಐದನೇ ತಿಂಗಳದಂತ ಅನಿಸುತ್ತೆ, ಅದನ್ನು ಮಾಡಿದರು. ಅತ್ತೆ ಕರೆದಿದ್ರು ಮನೆಗೆ, ಅತ್ತೆ ಮತ್ತು ಅತ್ತೆ ಮಗ ಇಬ್ಬರು ಕರೆದಿದ್ರು, ಬನ್ನಿ ಎಲ್ಲರೂ ಅಂತ ಹೇಳಿಬಿಟ್ಟು. ಸೊ ಹೋಗಿದ್ವಿ. ತುಂಬ ಚೆನ್ನಾಗೆ ಮಾಡಿದರು ಪೂಜೆ ಎಲ್ಲ, ಮತ್ತು ಎಲ್ಲರಿಗೂ ಅಡುಗೆ ಎಲ್ಲ ಮಾಡಿದರು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ವಾಪಸ್ ಮನೆಗೆ ಬಂದ್ವಿ. ಆ್ಯಕ್ಚುಲಿ ನಮ್ಮ ಚಿಕ್ಕಮ್ಮ ಮಗಳದ್ದು ಎಂಗೇಜ್ಮೆಂಟ್ ಇತ್ತು. ಸಾರಿ, ಎಂಗೇಜ್ಮೆಂಟ್ ಅಲ್ಲ, ಹೂ ಮುಡಿಸೋ ಶಾಸ್ತ್ರ ಅಂತಾರಲ್ಲ ಅದು. ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಬೇಗನೆ ಬಂದ್ವಿ ನಾವು. ಹಾಗೆ ಕಿರಣ್ ಮನೆಗೆ ಹೋಗ್ಬಿಟ್ಟು ಬಂದಿದ್ದು. ಈಗ ಅಮ್ಮಂಗೆ ಕಣ್ಣು ಆಪ್ರೇಷನ್ನಿಗೆ ರೆಡಿ ಮಾಡ್ತಾಯಿದ್ದೀವಿ. ಬಿಕ್ ಶುಗರೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ಹಾಗಾಗಿ ನೇತ್ರಧಾಮ ಜಯನಗರಲ್ಲಿ ಮಾಡಿಸ್ತಾ ಇರೋದು. ಕಿರಣ್ಗೆ ಪರಿಚಯ ಇರೋ ಕೆಲವೊಬ್ಬರು ಹೆಲ್ಪ್ ತೊಗೊಂಡು ಅಲ್ಲಿ ಆ ಹಾಸ್ಪಿಟಲಲ್ಲಿ ಚೆನ್ನಾಗಿ ಮಾಡ್ತಾರಂತ ಹೇಳಿಬಿಟ್ಟು ಅದೇ ಹಾಸ್ಪಿಟಲಲ್ಲಿ ಮಾಡಿಸ್ತಾ ಇದ್ದೀವಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೋಡ್ತಾರೆ. ಈವನ್ ನಂದು ಕಣ್ಣಿಂದ ಆಪ್ರೇಷನ್ ಆಗಿದ್ದು ಕೂಡ ಅಲ್ಲೇ. ನನಗೆಲ್ಲ ಈಗಲೂ ತುಂಬ ಜನ ಕೇಳ್ತಾ ಇರ್ತೀರ, ಎಷ್ಟು ನಿಮ್ಮ ಕಣ್ಣಿವಾಗ ಪವರು ಚೆನ್ನಾಗಿದೆಯಾ ಏನು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ, ಏನೂ ತೊಂದರೆ ಇಲ್ಲ. ಬಟ್ ನನಗೆ ಡ್ರೈ ಆಗುತ್ತೆ, ಅದೆಲ್ಲರಿಗೂ ಕಾಮನ್ ಆಗಿರುತ್ತೆ ಕಣ್ಣು ಆಪ್ರೇಷನ್ ಆದವರಿಗೆ I dry ಆಗುತ್ತೆ. ಬಟ್ ನಾನು ಮ್ಯಾನೇಜ್ ಮಾಡ್ತೀನಿ ಸಮ್ಹೌ. ನಂದು ಸ್ಕ್ರೀನ್ ಜಾಸ್ತಿ ನೋಡ್ತೀನಲ್ವ, ನಂದು ಜಾಸ್ತಿ ಮೊಬೈಲಲ್ಲೇ ಕೆಲಸ, ಹಾಗಾಗಿ ಸ್ಕ್ರೀನ್ ನೋಡೋದ್ರಿಂದ ಡ್ರೈ ಆಗುತ್ತೆ. ಬಟ್ ಅದರ್ವೈಸ್ ವಿಷನ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ದೂರದೆಲ್ಲ ಆರಾಮಾಗಿ ನೋಡ್ತೀನಿ, ಮಾಡಿಸ್ಕೋಬೋದು. ಬಟ್ ಪ್ರೈಸ್ ರೇಂಜ್ ಮಾತ್ರ ಆವಾಗ ನಾನು ಮಾಡಿಸ್ಕೊಂಡಷ್ಟು ಇವಾಗಿಲ್ಲ, ಇನ್ನೂ ಜಾಸ್ತಿ ಇದೆ, ಒಂದು ಒಂದೂವರೆ ಲಕ್ಷದವರೆಗೂ ಹೋಗುತ್ತೆ. ಸೊ ಡಿಪೆಂಡ್ಸ್ ಆನ್ your ಹೇಗೆ ನಿಮ್ಮ ಕಣ್ಣು ಹೇಗಿದೆ ಅದ್ರ ಮೇಲೆ ಹೋಗುತ್ತೆ, ಓಕೆನಾ. ಇವಾಗ ಸೋಮು ಡ್ರಾಪ್ಸ್ ಹಾಕಿದ್ದಾರೆ. ಅದು ಫೈವ್ ಫೈವ್ ಮಿನಿಟ್ಸ್ಗೂ ಹಾಕಬೇಕಂತೆ ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ, ಅಂದರೆ ಆಪ್ರೇಷನ್ ಥಿಯೇಟರ್ಗೆ ಹೋಗೋಕ್ಕಿಂತ ಮುಂಚೆವರೆಗೂ ಕೂಡ ಅದು ಫೈವ್ ಫೈವ್ ಮಿನಿಟ್ಸಿಗೂ ಒಂದು ಎ ಬಿ ಸಿ ಅಂತ ಬರುತ್ತೆ, ಅದ್ರದ್ದು ಡ್ರಾಪ್ಸ್ಗಳನ್ನ ಹಾಕಬೇಕಾಗತ್ತೆ. ಅದನ್ನು ಸೋಮು ಹಾಕ್ತಾಯಿದ್ದಾರೆ ಇವಾಗ. ನಮ್ಮಮ್ಮಂಗೆ ಹೇಳಿದ್ರೆ ನಮ್ಮಮ್ಮ ಒಂದೊಂದು ಸರಿ ನೆಗ್ಲೆಕ್ಟ್ ಮಾಡ್ತಾರೆ, ಹಂಗಾಗಿ ಅವರು ಈ ಮಾತ್ರೆ ಮೆಡಿಸಿನ್ ವಿಷಯದಲ್ಲಿ ಸೋಮನೇ ಟೇಕ್ ಕೇರ್ ಮಾಡೋದು ಎಲ್ಲದನ್ನು ಕಂಪ್ಲೀಟಾಗೆ. ನನಗಾದರೂ ಅಷ್ಟೇ, ನಾನು ಹಾಗೇನೆ ಅಯ್ಯೋ ಮರ್ತೇ ಬಿಡ್ತೀನಿ, ಏನಾದ್ರು ತೊಗೊಳಕ್ಕಿರುತ್ತೆ, ಏನಾದ್ರು ಇರುತ್ತೆ, ಈ ಜ್ವರ ಎಲ್ಲ ಬಂದಾಗ ಮರ್ತೇ ಹೋಗ್ಬಿಡ್ತೀನಿ, ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಹಂಗೆ ನರಳ್ತಾ ಇರ್ತೀನಿ.
ಹಾಗಾಗಿ ಅವರೇ ಎಲ್ಲದನ್ನು ಪಾಪುಗಾಗಲಿ ನನಗಾಗಲಿ ಅಮ್ಮಂಗಾಗಲಿ ಸೋಮನೇ ಇದು ಮಾಡೋದು. I feel ತುಂಬ ಡಿಪೆಂಡ್ ಆಗಿಬಿಟ್ಟಿದ್ದೀವೇನೋ ಅವ್ರ ಮೇಲೆ. ಸ್ವಲ್ಪ ನಾವೂ ಎಲ್ಲ ನಮ್ಗೆ ಏನೇನು ಬೇಕು ನಮ್ಮ ಕೆಲ್ಸಗಳು ನಾವೇ ಮಾಡ್ಕೋಬೇಕು ಅಂತ ಸಮ್ಟೈಮ್ಸ್ ನನಗೂ ಹಂಗೆ ಫೀಲ್ ಆಗುತ್ತೆ. ಎಲ್ಲ ಕೆಲಸನೂ ಪಾಪ ಅವರೊಬ್ಬರ ಮೇಲೆ ಹೊರಿಸಿ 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 ಎಲ್ಲದನ್ನು ಅವ್ರ ಮೇಲೇ ಜಾಸ್ತಿ ಡಿಪೆಂಡೆನ್ಸಿ ಆಗ್ತಾಯಿದ್ದೀವೇನೋ ಅಂತ ಫೀಲ್ ಆಗುತ್ತೆ. ತುಂಬ ಸರಿ ಅನ್ಕೋತಾ ಇರ್ತೀನಿ, ಎಲ್ಲದನ್ನು ಅವರೇ ಮಾಡಬೇಕು. ಪ್ರತಿಯೊಂದು ನಾವು ಏನೇನು ನಮ್ಮ ಲೈಫಲ್ಲಿ ಏನೇನು ನಡೀತಾ ಇರುತ್ತೆ ನೋಡಿ, ಅದೆಲ್ಲದನ್ನು ನಾವು ಪಾಪ ಅವ್ರ ಮೇಲೇ ಹೊರಿಸ್ತೀವಿ. ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕಂತ. ಹಾಗೆ ನಮ್ಮ ಪಾಪು ಸ್ಕೂಲಿಂದ ಬಂದ್ಲು ಇವಾಗ. ಇವಳು ನೋಡಿ ಆಟ ಬಂದ ತಕ್ಷಣ ಅಜ್ಜಿನ ಹುಡ್ಕೋದು, ಅಜ್ಜಿನ ಹುಡುಕಿ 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 ಆಮೇಲೆ ಹೊಟ್ಟೆ ಹಶ್ವಾಗಿರುತ್ತೆ, ಏನಾದ್ರು ತಿನ್ಕೊಂಡು ಸೀದಾ ಮಲ್ಕೊಬಿಡ್ತಾಳೆ ಅಷ್ಟೇ. ಅವಳು ಇನ್ನೇನಿಲ್ಲ, ಮಧ್ಯಾಹ್ನದ ರೊಟೀನು ಬೆಳಗ್ಗೆ ಸ್ಕೂಲಿಂದ ಬರೋದು, ಮಲ್ಕೊಳ್ಳೋದು, ಊಟ ಮಾಡಿಬಿಟ್ಟು ಅಷ್ಟೇ, ಇನ್ನೇನಿಲ್ಲ. ಇವಾಗ ಗೊಂಬೆ ಪಾಪ ಎಲ್ಲ ಊಟ ಮಾಡ್ತಾಳ ಅಂತ ಕೇಳ್ತೀರಾ ಕೆಲವೊಬ್ಬರು. ಆ ಥರ ಏನಿಲ್ಲ, ಖಾರ ಎಲ್ಲ ಏನೂ ತಿನ್ನಲ್ಲ, ಮಾಮೂಲಿ ಅವಳದು ಅನ್ನ ಮತ್ತು ಒಂಚೂರು ಚಿಕನ್ನು, ತಲೆಕಾಲು ಇಂಥವೆಲ್ಲ ನಾನ್ ವೆಜ್ ಎಲ್ಲ ತಿನ್ನುತ್ತೆ. ಅದು ಬಿಟ್ಟರೆ ಸಾಂಬಾರು ಅನ್ನ ಎಲ್ಲ ಏನೂ ತಿನ್ನಲ್ಲ. ನನಗೂ ಆಸೆ ಇದೆಲ್ಲ ತಿನ್ನಿಸ್ಬೇಕು, ಪಲಾವು, ಪುಳಿಯೋಗರೆ, ಚಿತ್ರಾನ್ನ, ಅನ್ನ, ಸಾರು ಎಲ್ಲ ತಿನ್ನಿಸ್ಬೇಕಂತ ನನಗೂ ಆಸೆ, ಬಟ್ ತಿನ್ನಲ್ಲ ಅವಳು. ಮತ್ತು ಮೊಸರು ಅಭ್ಯಾಸ ಮಾಡಿಸಿಲ್ಲ ನಾನು. ಮಜ್ಜಿಗೆ ಕುಡಿತಾಳೆ, ಮಜ್ಜಿಗೆ ನೀವು ಎಷ್ಟು ಕೊಟ್ಟರು ಕುಡಿತಾಳೆ, ಮಸಾಲ ಮಜ್ಜಿಗೆ ಎಲ್ಲ ಮಾಡಿ ಕೊಟ್ಟರೆ. ಮೊಸರು ತಿನ್ನಲ್ಲ. ಅವಳಿಗೆ ಓನ್ಲಿ ತುಪ್ಪ, ಬೆಣ್ಣೆ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ. Bakery items, bakery item in the sense dairy ಐಟಮ್ಗಳು ಇಷ್ಟ ಆಗುತ್ತೆ, ಅದೆಲ್ಲ ತಿಂತಾಳೆ. ಮತ್ತು ಇನ್ನೇನು ಜಂಕ್ ಚಾಕ್ಲೇಟ್ಸ್ಗಳು ಅವು ಇವು ತಿನ್ಕೋತಾಳೆ ಅಷ್ಟೇ ಅವಳದು ರೊಟೀನ್, ಇನ್ನೇನಿಲ್ಲ. ನಾನು ಟು ಬಿ ವೆರಿ ಫ್ರ್ಯಾಂಕ್ ನಾನು ಹೇಳೋದು. ಅದು ಬಿಟ್ಟರೆ ಇನ್ನೆಂಥ ನಾನೇನೋ ಜಸ್ಟ್ ವೀಡಿಯೋಗೋಸ್ಕರ ಇಲ್ಲ ನಾನು ಇದೇ ತಿನ್ನಿಸ್ತೀನಿ ಅದೇ ತಿನ್ನಿಸ್ತೀನಿ ಅಂತ ಏನಿಲ್ಲ. ಅವಳು ಹುಟ್ಟಿದಾಗಿಂದ ಅವಳ ರೊಟೀನ್ ಹೇಗೆ ಹೇಗಿದೆ ನಾನು ಅದೇ ರೀತಿಯೇ ತೋರಿಸಿದ್ದೀನಿ. ಈಗಿನ ಮಕ್ಕಳು ಹೆಂಗಿದಾವೋ ಅದೇ ಥರನೇ ಅವಳು ಇದ್ರದ್ದು. ಅವಳೇನು ಸ್ಪೆಷಲಾಗಿ ಎಂಥದ್ದು ಏನು ಆ ಥರದ್ದೆಲ್ಲ ಅವಳ ಫುಡ್ ರೊಟೀನ್ ಎಕ್ಸ್ಟ್ರಾಡಿನರಿ ಏನಿಲ್ಲ. ಯಾವಾಗ ಹೆಲ್ದಿ ಕೊಡ್ಬೇಕು ಅವಾಗ ಹೆಲ್ದಿ ಕೊಡ್ತೀವಿ. ಅವಳು ಯಾವಾಗ ಬೇರೆ ಏನಾದರೂ ಅವಳು ಕೇಳಿದಾಗ ಅದನ್ನು ತಕ್ಕೊಡ್ತೀವಿ. ಇಲ್ಲವೇ ಇಲ್ಲ ಅಂತ ನಾನೇನು ಹೇಳೋದಕ್ಕೆ ಹೋಗಲ್ಲ. Because ಅವಳಿಗೆ ಚಾಕ್ಲೇಟ್ಸು ಬಿಸ್ಕೆಟ್ಸ್ ಇದು ಯಾವುದು ನಾವು ಅಭ್ಯಾಸ ಮಾಡಿರೋದಲ್ಲ, ನಮ್ಮ ಮನೇಲಿ ಮಾಡಿರೋದಲ್ಲ, ಎಲ್ಲ ಅಕ್ಕಪಕ್ಕದವ್ರು ಕೊಟ್ಟು ಕೊಟ್ಟು ಅವಳು ಹಂಗೆ ಕಲ್ತಿರೋದು. ಏನು ಮಾಡೋಕ್ಕಾಗಲ್ಲ, ಅದು ನಾವು ಕೊಡಬೇಡಿ ಮಾಡಬೇಡಿ ಅಂತ ಹಂಗೆ ರೂಡಾಗಿ ಹೇಳೋದಕ್ಕೂ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಏನೋ ತಿನ್ಕೊಂಡಿರು ಅತ್ಲಾಗೆ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದೀನಿ ನಾನು ಕೂಡ. ಆ್ಯಂಡ್ ನಮ್ಮನೆ ಹತ್ರ ಒಂದು ಹೊಸ್ದಾಗಿ ಒಂದು ಹೋಟೆಲ್ ಓಪನ್ ಆಗಿದೆ ಆಯಿತಾ. ಅಂದರೆ it's not like hotel, ಅಂದರೆ ಕಂಪ್ಲೀಟಾಗಿ ರೆಸ್ಟೋರೆಂಟ್ ಥರನೂ ಇಲ್ಲ. ಓಕೆ, ಒಂಥರ ಏನೋ ಒಂಥರ ಯೂನಿಕ್ಕಾಗೆ ಇದೆ ಅಷ್ಟೇ.
ಬಿರಿಯಾನಿ ಎಲ್ಲ ಆರ್ಡರ್ ಮಾಡಿದ್ವಿ. ತುಪ್ಪದ ಘಮ ತುಂಬ ಚೆನ್ನಾಗಿದೆ. ಅದರ್ವೈಸ್ ಓಕೆ. ಇನ್ನು ಯಾಕಂದರೆ ಫಸ್ಟು ದಿನವೇ ನಾವು ಹೋಗಿದ್ದು, ಅದು ಓಪನ್ ಆಗಿದ್ದು ಫಸ್ಟು ಡೇನೇ ನಾವು ಹೋಗಿದ್ದೀವಿ. ಅವ್ರಿಗೆ ಇನ್ನೂ ಕ್ರೌಡ್ನ ಹ್ಯಾಂಡಲ್ ಮಾಡೋಕ್ಕೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಅಂದರೆ ಯಾರನ್ನ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಯಾರನ್ನ ನಾವು ಕಾನ್ಸಂಟ್ರೇಟ್ ಮಾಡಬಾರ್ದು, ಅದೆಲ್ಲ ಇನ್ನೂ ಒಂದು ಸ್ವಲ್ಪ ಆಗಬೇಕಲ್ಲ, ದಿನಗಳಾದಂಗೆ ಅವ್ರಿಗೂ ಗೊತ್ತಾಗತ್ತೆ. ಇನ್ನು ನೀವಂತೂ ಸಿಕ್ಕಾಪಟ್ಟೆ ನನ್ನ ಫುಡ್ ರಿವ್ಯೂಗೆ ಫ್ಯಾನ್ ಇದ್ದಾರೆ, ತುಂಬ ಜನ ಫ್ಯಾನ್ಸ್ ಇದ್ದಾರೆ ನಿಜವಾಗ್ಲೂ ಹೇಳಬೇಕಂದ್ರೆ. ಈ ಹೋಟೆಲ್ದು ಆ್ಯಂಬಿಯನ್ಸ್ ಟಾಪ್ ನಾಚ್, ತುಂಬ ಚೆನ್ನಾಗಿದೆ. ಬಟ್ ಫುಡ್ ವೈಸ್ ನೀವು ನೋಡೋಕ್ಕೋದ್ರೆ it is fifty fifty, okay fine ಅನ್ನೋ ಥರ ಅಷ್ಟೇ. ಬಿರಿಯಾನಿ ಯಾವಾಗ್ಲೂ ಕೂಡ ಒಂದು ಸ್ವಲ್ಪ ಸ್ಪೈಸಿಯಾಗೆ ಒಂಥರ ಉದ್ರುದ್ರಾಗ ಆ ಥರನೇ ಇರಬೇಕು, ಆವಾಗಲೇ ಚೆಂದ. Quantity wise it is fine, but taste wise ಇನ್ನೂ ಸ್ವಲ್ಪ ಇಂಪ್ರೂವೈಸೇಷನ್ ಬೇಕಂತ ನನಗೆ ಫೀಲ್ ಆಗುತ್ತೆ. Because ನಾನು ಟೇಸ್ಟ್ ಮಾಡಿರೋಂಥ ಬಿರಿಯಾನಿಗಳಲ್ಲಿ this one is very average ಆ ಥರ. ಬಟ್ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಆ ಒಳ್ಳೆ ಆ್ಯಂಬಿಯನ್ಸಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೇ ಬಿ ಕಮಿಂಗ್ ಡೇಸಲ್ಲಿ ಅವರು ಚೆನ್ನಾಗಿ ಮಾಡ್ತಾರೆ, ಮಾಡಲಿ ಅಷ್ಟೆ ಅಲ್ವಾ. ಮತ್ತು ನಮ್ಮ ಮನೆಗೆ ಎಲ್ಲ ಕಂಪ್ಲೀಟ್ ಸೋಫಾ ಸೆಟಪ್ನ ಸೆಟಪ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ನಮಗೆ ರಿಕ್ಲೈನರ್ ಸೆಟ್ ಬೇಕಿತ್ತು ಕಂಪ್ಲೀಟಾಗೆ. ಮತ್ತು ಈ ಸಲ ಲೆದರಿಂದು, because ನಮ್ಮ ಇಷ್ಟು ವರ್ಷ ಯೂಸ್ ಮಾಡಿರೋದು ಎಲ್ಲ ಕ್ಲಾತಿಂದು. ಅದೇನಾಗ್ತಿತ್ತಂತ ಹೇಳಿದ್ರೆ, ನಮ್ಮನೆ ನಾಯಿ ಇದೆ ಅಲ್ವಾ, ನಿಮಗೆ ಗೊತ್ತಲ್ವಾ, ಅದ್ರ ಕೂದಲೆಲ್ಲ ಅದ್ರ ಮೇಲಿರುತ್ತೆ. ಮತ್ತೆ ನನಗೆ ಅದನ್ನು ಅರ್ಬನ್ ಕ್ಲ್ಯಾಂಪಿಂದ ಕರೆಸಿ ಅದನ್ನು ವ್ಯಾಕ್ಯೂಮ್ ಮಾಡಿಸಿ ಅದೆಲ್ಲ ತುಂಬ ತಲೆನೋವು ಅದು. ಈ ಸರಿ ಸ್ವಲ್ಪ ಪ್ರೀಮಿಯಮ್ ಆಗಿ ಬೇಕು ಅಂತ ಹೇಳಿಬಿಟ್ಟು ಲೆದರಿಂದು, ಮತ್ತು ಮಾಲಲ್ಲಿ ಇದೆಯಲ್ಲ ಹೋಮ್ ಸೆಂಟರ್, ಅಲ್ಲಿ ಹೋಗ್ಬಿಟ್ಟು ಬುಕ್ ಮಾಡ್ತಾ ಇರೋದು ನಾವು. ಲೋಕಲ್ ಶಾಪಲ್ಲಿ ಇಷ್ಟು ವರ್ಷ ತೊಗೊಂಡಿದ್ದೀವಿ, ಒಂದು ಸ್ವಲ್ಪ ಪ್ರೀಮಿಯಮ್ ಆಗಿ ಬೇಕಿತ್ತು ನಮಗೆ, ಅಂದರೆ ತುಂಬ ಲಾಂಗ್ ಡ್ಯೂರೇಷನ್ಗೋಸ್ಕರ. ಹಾಗಾಗಿ ನಾವು ಇಲ್ಲಿ ಹೋಗಿ ಬುಕ್ ಮಾಡಿ ಬಂದಿದ್ದೀವಿ. ಬಂದ ಮೇಲೆ ನಾನು ಆ ವಿಡಿಯೋ ಮಾಡ್ತೀನಿ.
ಹಾಂ, ನೀನು ಸೆಂಟರ್ ನಿಂತ್ಕೊ.
ಪಾಪು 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 ಎತ್ಕೊಳ್ರಿ, ಪಾಪು ಎತ್ಕೊಳ್ರಿ, ಪಾಪು ಕಾಣ್ತಿಲ್ಲ,
ಯಾರೇ ಕೊಡ್ತಿದ್ಯಾ, ಹೆಂಗ್ ಕೊಡ್ತಿದ್ಯಾ? ಓಕೆ.
ಹಾಂ ಪಾಪು,
ಆ ಪಾಪ ತಗೊಳ್ಳಿ.
ಪಾಪು ಕಾಣ್ತಾ ಇಲ್ಲ. ಅವ ಮತ್ತಿಗೆ ನಿಂತ್ಕೋ.
Thank you so much.
ಹಾಂ
Happy birthday.
Thank you, ತುಂಬ ಬೇಗ ಹೇಳ್ತಿದ್ದೀರಿ.
ಚೆನ್ನಾಗಿರೋ.
Thank you so much, thank you,
Belated
ಹಾಂ,
thank you, thank you.
birthday wish.
Belated happy birthday wish ಮಾಡು.
ನನಗೆ thank you,
Happy birthday wish ಮಾಡು.
happy ಬರ್ತ್ಡೇನು
thank you.
ಹಾಂ,
Happy birthday ಮಾಮ.
Happy birthday. Thank you so much.
ಪಾಪು ಎತ್ಕ, ಪಾಪು ಎತ್ಕ.
ಬಾ, ಫೋಟೋ ತೆಗಿತಿದ್ದೀರಾ?
ಇಲ್ಲ ಫೋಟೋ ಅಲ್ಲ,
ಫೋಟೋ ಫೋಟೋ.
ಒತ್ತಿ ಫೋಟೋ ಹಂಗೆ ಬರ್ತದೆ.
ತಡಿ ಒಂದು ಫೋಟೋ ಇದು ಮಾಡಿಕೊಡ್ತೀನಿ. ಇದು ಬರಲ್ಲ.
ಕಿರಣ್ದು ಬರ್ಡೇ ಗಿಫ್ಟ್ ಒಂದು ನಮ್ಮ ಮನೆಯಲ್ಲೇ ಪೆಂಡಿಂಗ್ ಇತ್ತು. ಪಾಪ ಅವ್ನ ಬರ್ಡೇ ದಿನ ಅವ್ನು ನೆಮ್ಮದಿಯಾಗೇ ಇರಲಿಲ್ಲ, ಅವ್ನು ಖುಷಿಯಾಗೇ ಇರಲಿಲ್ಲ. ಅನ್ಫಾರ್ಚುನೇಟ್ಲಿ ಆ ಗಿಫ್ಟ್ನ ನಾವು ಅವತ್ತು ಅವನಿಗೆ ಕೊಡೋದಕ್ಕಾಗಿರಲಿಲ್ಲ. ತುಂಬ ನಾನು ಸೋಮು ತುಂಬ ಪ್ಲ್ಯಾನ್ ಮಾಡಿದ್ವಿ, ಒಂದು ರೆಸ್ಟೋರೆಂಟ್ಸಲ್ಲಿ ಕೂತ್ಕೊಂಡು ಡಿನ್ನರ್ಗೆಲ್ಲ ಹೋಗ್ಬಿಟ್ಟು ಅದನ್ನು ಅವನಿಗೆ ಪ್ರೆಸೆಂಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅನ್ಫಾರ್ಚುನೇಟ್ಲಿ ಅವತ್ತಿನ ದಿನವೇ ಹಾಳು ಮಾಡಿದ್ರು ಕೆಲವರು. But that's totally fine. ಅದು ಅವನಿಗೆ ಸೇರಬೇಕಂತ ಇದ್ದಿದ್ದು ಅವನಿಗಂತಲೇ ತಂದಿಟ್ಕೊಂಡಿದ್ದು. ಸಂಡೇ ಮೀಟ್ ಮಾಡಿ ಅವನಿಗೆ ಅದನ್ನು ಕೊಟ್ವಿ.
ತುಂಬ ಇಷ್ಟಪಟ್ಟ, ಅವ್ನಿಗೆ ಇಷ್ಟ ಆಯ್ತು ಆ ಗಿಫ್ಟ್ ಕೂಡ. ಸೊ ಈಗ ಅನ್ಬಾಕ್ಸಿಂಗ್ ಮಾಡೋ ಟೈಮ್ ಬಂದಿದೆ. ಆ್ಯಂಡ್ ಈ ಫೋನ್ ಅವನಿಗೆ ನಾನು, ಸೋಮು ಮತ್ತು ಅವ್ನು ಅವನನ್ನು ಕರ್ಕೊಂಡೋಗಿ ತೋರಿಸಿ ಅದು ಕೊಟ್ಟಿದ್ದು. ಒನ್ ಪ್ಲಸ್ ಸೀರೀಸ್ ಯಾವುದಂತ ನನಗೆ ಗೊತ್ತಿಲ್ಲ, ಬಟ್ ಒನ್ ಪ್ಲಸ್ ಮೊಬೈಲ್ ಅದು ತುಂಬ ಚೆನ್ನಾಗಿದೆ.
ಏನಾರು
ಇದು ಸೋಮ ಇದು ಕೊಡಿ ಅವನಿಗೆ, ಅದು ಸೀಲ್ ಓಪನ್ ಮಾಡೋದು.
ಸ್ವೀಟ್ ಐತೆ, ಒಂದು ಸ್ವೀಟ್ ಹಂಗೆ ತಗೊಳ್ಳಿ.
ಇಲ್ಲ ಅಂತ
ಇದು ನಾತಿರ್ವೆ
ಯಾವ್ದಾರು ತಗೋ.
ಚಿಕ್ಕ ಚಿಕ್ಕ ಅಲ್ಲಲ್ಲ, ಚಿಕ್ಕದು.
ಅದು ಒಂದಿದೆ ಒಂದು
ಹಾಂ, ಸಾಕು. Thank you, thank you so much.
Kanti Kanti ಕಾಂತಿಯಿಂದ.
Kanti sweets.
ಬೇಕಾ ಸ್ವೀಟು? ಬೇಡ.
ಅದೆಲ್ಲ ಹೋಗಲ್ಲ ಅವಳಿಗೆ.
ಏನ್ ಬೇಕು ದೀಪ? ಕತ್ರಿ ಬೇಕಾ?
ಹಾಂ, ಅದು ಸೀಲ್ ಓಪನ್ ಮಾಡೋಕ್ಕೆ.
ಯಾವ್ದನ ಒಂದ್ ಸೈಡು ಫುಲ್ ಟೈಟ್ ಸೀಲ್ಡ್ ಅಲ್ಲ. ಹ್ಮ್ ಆಯ್ತಿಲ್ವಾ ಇದು? ಚಾಕು ತರ್ಲಾ?
ಹಾಂ, ಹಂಗೆ ಮಾಡು.
ಹಾ.
ಆಗಿದೆ, ಆಗ್ತಾ ಇದೆ. ಹ್ಞೂ, ಸೀಲ್ ಇದೆಯಾ ಏನಾದರೂ ಆ ಕಡೆ ಈ ಕಡೆ?
ಹಾಂ, ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಸೀಲ್ ಇಲ್ಲ, ಟೈಟ್ ಆಗೈತೆ.
ಈ ಸೈಡ್ ನೋಡು, ಸೀಲ್ ಇದೆ.
ಇಲ್ಲ ಇಲ್ಲ.
ಓ, ಸೀಲ್ ಐತೆ ಇಲ್ಲೊಂದು.
ಹ್ಞೂ.
ಹ್ಞೂ ಹ್ಞೂ
ಕಲರು ನಂಗೆ ಇದೇ ಕಲರ್ ಇಷ್ಟ, ಅಂದರೆ ಲೈಕ್ ಒಂಥರ ಸ್ಟ್ರಾಂಗ್ ಅನ್ಸಿತ್ತು. ಬೇರೆ ಎಲ್ಲ ಕಲರ್ ಒಂಥರ.
ತೊಳಿ, ನಿಮ್ಮಿಬ್ಬರಲ್ಲಿ ಯಾರನ್ನ ಒಬ್ರು ಆನ್ ಮಾಡ್ಕೊಡಿ.
ಇಲ್ಲ ಇಲ್ಲ, ಆನ್ ಮಾಡಿ ನೀವೇ. ಇಲ್ಲ ಇಲ್ಲ, ಆನ್
ಇಲ್ಲ, ನಿಮ್ಮ ಇಲ್ಲ ಇಲ್ಲ
ಮಾಡು.
ಮಾಡಿ.
ಇಲ್ಲ, ನಿಮ್ಮಿಬ್ರಲ್ಲಿ ಯಾರನ್ನ ಒಬ್ರು ಆನ್ ಮಾಡ್ಕೊಡಿ.
ಇಲ್ಲ ಇಲ್ಲ, ಆನ್ ಮಾಡಿ.
ನನಗಿಲ್ಲ, ಇಲ್ಲ ಇಲ್ಲ, ನೀವೇ ಆನ್ ಮಾಡ್ಕೊಡಿ.
ಇಲ್ಲ ಇಲ್ಲ, ಆನ್ ಮಾಡ್ಕೊಳ್ಳಿ.
ಇಲ್ಲ.
ಯಾವ್ದು ಪ್ರ ಬಟನ್ ಗೊತ್ತಾ?
ಸೈಡ್ ಬಟನ್ನ ಆನ್ ಆಗ್ತಿಲ್ಲ. ಹಾಂ,
Thank you.
All the best.
All the best. ಇದನ್ನು ಬೀಳ್ಸ್ಕೊಂಬೇಡ.
ಸ್ಕ್ರೀನ್ ಗಾರ್ಡ್ ಹಾಕ್ಸ್ಬಿಡೋಣ.
ಹ್ಞೂ, ಮಾಲ್ಗೆ ಹೋಗೋಣ.
ಇಲ್ಲೇ ಇಲ್ಲ ಇಲ್ಲೇ ಮಾಲ್ಗೆ ಹೋಗ್ಬಿಟ್ಟು ಹಾಕ್ಸ್ಬಿಡೋಣ.
ಹ್ಞೂ
ಒಂದು ಒಂದು ಒಳ್ಳೆ ಕೇಸಿಂಗು, ಒಂದು ಸ್ಕ್ರೀನ್ ಗಾರ್ಡ್ ಹಾಕ್ಸ್ಬಿಡೋಣ.
ಹ್ಞೂ, ಎರಡು ಇವತ್ತೇ ಹಾಕ್ಸ್ಬಿಡು.
ಹ್ಞೂ
ಸೂಪರ್.
ಹಾಂ, ಬರ್ತೈತೆ, ಸೆಟ್ ಮಾಡ್ಕೊಳ್ಳಿ ಇವಾಗ.
ಹಲೋ. ಹ್ಞೂ, ಎಲ್ಲ ಸೆಟ್ ಮಾಡಕ್ಕೆ ಇಟ್ಬಿಡು.
ಸೂಪರ್.
ಬಂದಿದೆ.
Thank you.
ಅಲ್ಲಿಂದ ಸೀದಾ ನಾವು ಮಾಲ್ಗೆ ಹೋದ್ವಿ. ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ಸೋಮದು ಫೋನಿಂದು ಚಾರ್ಜರು ಹಾಳಾಗಿತ್ತು, ಅದೊಂದು ಐಫೋನ್ ಸ್ಟೋರಲ್ಲಿ ತೊಗೋಬೇಕಿತ್ತು. ಮತ್ತು ಹಾಗೆ ಪಾಪುಗೆ ಒಂಚೂರು ಏನಾದ್ರು ಕೊಡ್ಸೋಣ ಅಂತ. ಮತ್ತು ನಾ ಹೇಳಿದ್ನಲ್ಲ, ನಮ್ಮದು ಸೋಫಾದೊಂದು ಫೈನಲೈಸ್ ಮಾಡಬೇಕಿತ್ತು, ಅದೊಂದು ಆಯಿತು ಕೆಲಸ. ಅದು ಒಟ್ಟಿನಲ್ಲಿ ಒಂದು ತಿಂಗಳು ಟೈಮ್ ತೊಗೋತಾರೆ. ಸೊ ನವೆಂಬರ್ ಸಿಕ್ಸ್ಟೀನ್ತ್ಗೂ ಆರ್ ಏಯ್ಟೀನ್ತ್ಗೆ ಬರತ್ತಂತೆ. That is fine ಅಂತ ಹೇಳ್ಬಿಟ್ಟು ಬುಕ್ ಮಾಡಿಬಿಟ್ಟು ಬಂದ್ವಿ. ದುರಂತ ಅಂದರೆ ನಾವು ಇಲ್ಲೆಲ್ಲ ಬಾರ್ಗೇನಿಂಗ್ ಮಾಡೋಕ್ಕಾಗಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನೇ ಕೊಟ್ವಿ. But ten percent Deepavali offer ಅಂತ ಹೇಳಿಬಿಟ್ಟು ಅದನ್ನು ಡಿಸ್ಕೌಂಟ್ ಕೊಟ್ಟಿದ್ದಾರೆ ನಮಗೆ ಅವರೇ. ಮತ್ತು ನಮ್ಮನೆ ಗಾರ್ಡನಲ್ಲಿ ಪ್ಯಾಷನ್ ಫ್ರೂಟ್ ಗಿಡನ ಯಾವಾಗೋ ನಾನು ತಿಂದಾಗ ಒಂದು ಹಾಕಿದ್ದೆ ಒಂದು ಪಾಟ್ ಒಳಗೆ. ಅದು ಗಿಡ ಆಗಿ ಆ ನಮ್ಮನೆ ಗ್ರಿಲ್ಲಿಗೆ ಹತ್ಕೊಂಡು ಹೋಗಿತ್ತು. ಮೇಲೆ ಒಂದು ಹಣ್ಣು ಬಿಟ್ಟಿತ್ತು, ಒಂದೇ ಒಂದು ಹಣ್ಣು ಬಿಟ್ಟಿತ್ತು. ಅದು ಆ್ಯಕ್ಚುಲಿ ತುಂಬ ಬಿಡುತ್ತೆ, ಒಂದೊಂದು ಎಲೆಗೂ ಒಂದೊಂದು ಕಾಯಿ ಬಿಡುತ್ತೆ. ಆದರೆ ಅದಕ್ಕೆ ಕರೆಕ್ಟಾಗಿ ಚಪ್ರ ಎಲ್ಲ ಬೇಕು, ಇಲ್ಲಾಂದರೆ ಅದು ಬಿಡೋದಿಲ್ಲ. ಆಮೇಲೆ ನಾಟಿ ಕಾಯಿಗಳಾದರೆ ತುಂಬ ಬಿಡುತ್ತೆ. ಇದೆಲ್ಲ ನಾವು ಈ ಜೆಪ್ಟೋ ಆದರೆ ಇದರಲ್ಲಿ ತರಿಸಿರ್ತೀವಲ್ವ ಫಾರಮ್ ಹಣ್ಣುಗಳಿವೆಲ್ಲ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಬಟ್ ಇದೇನೋ ಗಿಡ ಬಂದುಬಿಟ್ಟಿತ್ತು ಚೆನ್ನಾಗೆ, ಅದರಲ್ಲೇ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಆ್ಯಂಡ್ ಸಿಕ್ಕಾಪಟ್ಟೆ ಜ್ಯೂಸಿಯಾಗಿತ್ತು ನಿಜವಾಗ್ಲೂ. ಸಿಂಪಲಾಗಿ ಹಾಗೆ ಹೇಗೆ ಮಾಡ್ತೀನಿ ನಾನು ಅಂತ ನಿಮಗೆ ತೋರಿಸ್ತೀನಿ. ಬೇಸಿಕಲಿ ಇದು ನಮ್ಮ ಊರಲ್ಲೆಲ್ಲ ತುಂಬ ತಿಂತಾಯಿದ್ದೆ ನಾನು, ಸಿಕ್ಕಾಪಟ್ಟೆ ನನ್ನ ಫೇವ್ರೆಟ್ ಫ್ರೂಟ್ ಅಂತಲೇ ಹೇಳ್ಬೋದು. ಇದೇನಿಲ್ಲ, ತುಂಬ ಹುಳಿನೂ ಇರುತ್ತೆ, ಕೆಲವೊಂದು ಹಣ್ಣು ತುಂಬ ಸ್ವೀಟೂ ಇರುತ್ತೆ. ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂತಾರೆ, ಮತ್ತು ಕೆಲವರು ಹಾಗೇನೂ ತಿನ್ಕೊಂಡ್ಬಿಡ್ತಾರೆ ಸ್ವೀಟ್ ಇರೋ ಹಣ್ಣನ್ನು. ಬಟ್ ನಾನು ಇದಕ್ಕೆ ನಮ್ಮನೆ ನಾನು ಟೇಸ್ಟ್ ಮಾಡಿದ ತಕ್ಷಣ ನಂಗೊಂಚೂರು ಹುಳಿ ಜಾಸ್ತಿನೇ ಫೀಲ್ ಆಯಿತು. ಹಾಗಾಗಿ ವಿತೌಟ್ ಮಿಸ್ ಇದಕ್ಕೆ ಎರಡು ಸ್ಪೂನ್ ಶುಗರು, ಒಂದು ಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ದೀನಿ. That is how you can balance the ಆ ಸೋರ್ನೆಸ್ ಏನಿದೆ ಅದನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಆಗದೆ ಉಪ್ಪು ಮತ್ತು ಸಕ್ಕರೆ ಎರಡನ್ನೂ ಹಾಕಿದ್ರೆ ಮಾತ್ರ. ನೀವು ಬರೀ ಸಕ್ಕರೆನೇ ಹಾಕಿದ್ರೆ ಸ್ವೀಟ್ ಆಗುತ್ತೆ, ಅದು ಸೋರ್ ಟೇಸ್ಟು ಬರಬೇಕು, ಆವಾಗಲೇ ಚೆನ್ನಾಗದು. ನೋಡಿ ಅಷ್ಟು ಸಕ್ಕರೆ ಹಾಕಿದ್ದೀನಿ ನಾನು. ಯೂಶ್ವಲಿ ಇಷ್ಟೊಂದು ಸಕ್ಕರೆ ಎಲ್ಲ ನಾನು ತಿನ್ನೋದೇ ಇಲ್ಲ ನನ್ನ ಒಂದು ಡೇ ಟು ಡೇ ಲೈಫಲ್ಲಿ. ಇದಕ್ಕೆ ಇಷ್ಟೊಂದು ಶುಗರ್ ಆ್ಯಡ್ ಮಾಡಿದ್ದೀನಿ ನಾನು. ಬಟ್ ತುಂಬ ನ್ಯಾಚುರಲ್ ಕಲರು, ತುಂಬ ನ್ಯಾಚುರಲ್ ಜ್ಯೂಸು, ಎಷ್ಟು ಚೆನ್ನಾಗಿರುತ್ತೆ. ಅದ್ರ ಮೇಲೆ ಒಂಚೂರು ಖಾರ ಉಪ್ಪು ಮಿಕ್ಸ್ ಮಾಡಿರೋದನ್ನ ಹಾಕಿದ್ದೀನಿ. ಆ್ಯಂಡ್ ಇದು ತುಂಬ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಆ ಸಕ್ಕರೆ ಫುಲ್ಲು ಕರಗೋವರೆಗೂ ಬಿಡಲ್ಲ ನಾನು, ಹಾಗೆ ಕುಡ್ಕೊಬಿಡ್ತೀನಿ. Because ಅದು ಸಕ್ಕರೆ ನನಗಷ್ಟು ಇಷ್ಟ ಆಗಲ್ಲ, ನಾನು ತಿನ್ನಲ್ಲ ಶುಗರ್ ಎಲ್ಲ ಜಾಸ್ತಿ ನಾನು ತಿನ್ನಲ್ಲ. ಈ ಥರ ಫ್ರೂಟ್ಸಲ್ಲಿ ಬ್ಯಾಲೆನ್ಸ್ ಮಾಡ್ಕೊತೀನಿ. ಬಟ್ ಸಖತ್ತಾಗಿತ್ತು ಆನೆಸ್ಟ್ಲಿ, ನೀವು ಟ್ರೈ ಮಾಡಿ ಯಾವಾಗಾದರೂ ಒಂದು ಸಲ. ಅಷ್ಟೇ ಗೈಸ್, ಇವತ್ತಿನ ವ್ಲಾಗ್ ಇನ್ನೇನೂ ಇಲ್ಲ. ಇಲ್ಲಿ ನೋಡಿ ನಮ್ಮ ಪಾಪ ಅಳ್ತಾ ಇದ್ದಾಳೆ, ದಿನ ಅಳೋದೇ ಕೆಲಸ ಅವಳಿಗೆ, ಇನ್ನೇನಿಲ್ಲ. ಅಳು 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 ಅಳ್ತಾನೇ ಇರ್ತಾಳೆ, ಮತ್ತು ಅವಳೇ ಸಮಾಧಾನ ಆಗ್ತಾಳೆ. ಮತ್ತು ಸೋಮುಗೆ ಆಫೀಸ್ ಕಡೆಯಿಂದ ಒಂದು ಸ್ವೀಟ್ ಬಾಕ್ಸ್ನ ಕಳಿಸಿದ್ರು ದೀಪಾವಳಿಗೆ. ನಮ್ಮದು ಇನ್ನೇನು ಶಾಪಿಂಗ್ ಆಗಿಲ್ಲ, ಶಾಪಿಂಗ್ ಮಾಡಬೇಕು. ಎಲ್ಲರಿಗೂ ಹುಷಾರಿಲ್ಲ, ಏನು ಮಾಡೋದಂತ ಗೊತ್ತಾಗ್ತದೆ, ಸುಮ್ಮನೆ ಕೂತ್ಕೊಂಡಿದ್ದೀವಿ. ಮನೇಲಿರೋರಿಗೆಲ್ಲ ಹಿಂಗೆ ಹುಷಾರು ತಪ್ಪಿಟ್ರೆ ಒಂಥರ ಆಗ್ತಿರುತ್ತೆ. ಅಂದರೆ ಏನು ಮಾಡಬೇಕು ಏನು ಎತ್ತಂತ ಓಡೋದಿಲ್ಲ ತಲೆ. ಪಾಪು ಇರ್ತಾಳಲ್ವ, ಸ್ವಲ್ಪ ಭಯ ಆಗುತ್ತೆ ಅವಳಿಗೆ, ನಾವೇನೋ ತಡ್ಕೋಬೋದು, ಅವಳಿಗೇನಾದ್ರು ಆಗಿಬಿಟ್ರೆ ಅಂತ ಸ್ವಲ್ಪ ಸಿಕ್ಕಾಪಟ್ಟೆ ಕಾನ್ಷಿಯಸ್ ಅದೊಂದು ವಿಷಯದಲ್ಲಿ.
ಮತ್ತು ನೋಡಿ, ಸ್ವೀಟ್ ಬಾಕ್ಸ್ ತುಂಬ ದೊಡ್ಡದು. ನಿಜವಾಗ್ಲೂ ಇಷ್ಟು ದೊಡ್ಡ ಸ್ವೀಟ್ ಬಾಕ್ಸ್ ನಮ್ಮ ಮನೇಲಿ ಯಾವತ್ತೂ ನಾವು ತಂದೇ ಇಲ್ಲ. ಸೋಮುಗೆ ತುಂಬ ಫೇವ್ರೆಟ್ ಹಬ್ಬ ದೀಪಾವಳಿ. ಅದಕ್ಕೆ ಅವರೆಲ್ಲರಿಗೂ ಬಟ್ಟೆ ಎಲ್ಲ ತೆಗಿಬೇಕು. ಯಾವಾಗ ಫ್ರೀ ಮಾಡ್ಕೋ ಫ್ರೀ ಮಾಡ್ಕೋ ಅಂತ ಹೇಳ್ತಾನೆ ಇದ್ದಾರೆ. ನನಗೆ ಆಗ್ತಾನೆ ಇಲ್ಲ, ಏನು ಮಾಡೋದಂತ ಗೊತ್ತಾಗ್ದೆ ಸುಮ್ಮನೆ ಕೂತಿದ್ದೀವಿ. ಪಾಪುಗೆ ಆಲ್ರೆಡಿ ಬಟ್ಟೆ ಇದೆ, ನನಗೂ ಇದೆ ಸುಮಾರು. ಅದು ಆದರೂ ಅದು ಯಾಕೋ ಹೊಸ ಬಟ್ಟೆ ತಗೋ ಹೊಸ ಬಟ್ಟೆ ತಗೋ ಅಂತಾರೆ ಅವರು. ಹಾಗೆ ಇದು ನೋಡಿ, ಸ್ವೀಟ್ ಬಾಕ್ಸ್ ತುಂಬ ಚೆನ್ನಾಗಿದೆ. ದ್ರಾಕ್ಷಿ ಅಂದ್ಬಿಟ್ಟು ಇನ್ನೆಲ್ಲ ಕೊಟ್ಟವ್ರೆ, ಖಾರ, ಗೋಡಂಬಿ ಅದೆಲ್ಲ. ಆಮೇಲೆ ಏನೇನೋ ಸ್ಪೆಷಲ್ ಚಾಕ್ಲೇಟ್ಸ್ಗಳನ್ನೂ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ತಿನ್ನು ತಿನ್ನು, ನೀನು ತಿನ್ನು.
ಹಾಕು.